ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರೇ, ತಮಗೆ ಹೊಸ ವರ್ಷದ ಶುಭಾಶಯಗಳು ತಿಳಿಸುತ್ತಾ ಜಿಲ್ಲಾ ಅಧ್ಯಕ್ಷ ಗುರುನಾಥ್ ಪೂಜಾರಿ ಮಾತಾಡ್ತಾ ಇದ್ದೇನೆ. ನನ್ನ ಜೊತೆಗೆ ನಮ್ಮ ಕಾರ್ಯಾಧ್ಯಕ್ಷರಾಗಿರುವಂಥ ಸಾಹೇಬಣ್ಣ ಮಲ್ಲಾಬದಿ ಅವರಿದ್ದಾರೆ, ರಾಜ್ಯ ನಿರ್ದೇಶಕರಾಗಿರುವಂಥ ಶ್ರೀಮಾನ್ ಭಗತರಗೌಡ ಕೆ ಪಾಟೀಲ್ ಅಂಕಲ್ಗೆ ಅವರಿದ್ದಾರೆ, ಉಪಾಧ್ಯಕ್ಷರಾಗಿರುವಂಥ ನಾಗೇಂದ್ರಪ್ಪ ಪೂಜಾರಿ ಅವರಿದ್ದಾರೆ, ನಿರ್ದೇಶಕರಾಗಿರುವಂಥ ಡಾಕ್ಟರ್ ಬಾಬು ಎ ಪೂಜಾರಿ ಅವರಿದ್ದಾರೆ, ರಾಜಶೇಖರ್ ಅಣ್ಕಲ್ ಅವರಿದ್ದಾರೆ. ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ಮುಖ್ಯ ಉದ್ದೇಶ ಅಂತಂದರೆ, ಏನು ರಾಜ್ಯದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿ ಸುಮಾರು 13 ವರ್ಷಗಳ ಕಾಲ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿರುವಂಥ ಮಾನ್ಯ ಶ್ರೀ ಕೆಎಂ ರಾಮಚಂದ್ರಪ್ಪನವರಿಗೆ ವಿಧಾನ ಪರಿಷತ್ತಿಗೆ ನೇಮಕ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಇವತ್ತು ಸಂಘ ಮಾಡ್ತಾ ಇದೆ. ಯಾಕೆ ಕೆಎಂ ರಾಮಚಂದ್ರಪ್ಪನವ್ರನ್ನ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡಬೇಕು ಅಂತಂದರೆ, ಸುಮಾರು 13 ವರ್ಷಗಳ ಕಾಲ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿ ಎಲ್ಲ ತಾಲೂಕುಗಳಿಗೆ ವಿಸಿಟ್ ಕೊಡೋದ್ರ ಮುಖಾಂತರ, ಎಲ್ಲ ಜಿಲ್ಲೆಗಳಿಗೆ ವಿಸಿಟ್ ಕೊಡೋದ್ರ ಮುಖಾಂತರ ಇವತ್ತಿನ ದಿವಸ ನಮ್ಮ ಸಮಾಜದಲ್ಲಿ ಜಾಗೃತಿ ಮೂಡಿಸಿರುವಂಥ ವ್ಯಕ್ತಿ ಅಂತಂದರೆ ಕೆಎಂ ರಾಮಚಂದ್ರಪ್ಪನವರು ಅಂತ. ಮುಂದುವರೆದು 2013ರದ್ದು ನಿಮಗೆ ಒಂದು ಉದಾಹರಣೆ ಹೇಳ್ತಾ ಇದ್ದೇನೆ. ಇವತ್ತೇನು ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಶ್ರೀಮಾನ್ ಸಿದ್ದರಾಮಯ್ಯನವರು, ಕೆಎಂ ರಾಮಚಂದ್ರಪ್ಪನವರು ಹನುಮಂತ ರಾಮಾಯಣದಲ್ಲಿ ರಾಮನಿಗೆ ಹನುಮಂತ ಎಷ್ಟು ಪ್ರಾಮುಖ್ಯತೆ ಇದ್ದರು ಅಂತಕ್ಕಂಥ ತಮಗೆ ಹೇಳ್ತೇನೆ. ಹನುಮಂತನ ಶಕ್ತಿ ಗೊತ್ತಿದ್ದಿದ್ದಿಲ್ಲ ರಾಮನಿಗೆ. ಅದೇ ರೀತಿಯಾಗಿ ಸಿದ್ದರಾಮಯ್ಯನವರ ಇವತ್ತು ಮುಖ್ಯಮಂತ್ರಿ ಆಗಲಿಕ್ಕೆ ಮೂಲ ಕಾರಣೀಕರ್ತರಲ್ಲಿ ಪ್ರಮುಖ ಆಗಿರುವಂಥ ವ್ಯಕ್ತಿ ಕೆಎಂ ರಾಮಚಂದ್ರಪ್ಪನವರು. 2013ರಲ್ಲಿ ದಾವಣಗೆರೆಯಲ್ಲಿ ಬೃಹತ್ತಾದಂಥ ಲಕ್ಷ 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 ಜನ ಸೇರಿಸುವುದರ ಮುಖಾಂತರ 2013ರಲ್ಲಿ ಮುಖ್ಯಮಂತ್ರಿ ಆಗಲಿಕ್ಕೆ ಇವತ್ತು ಕೆಎಂ ರಾಮಚಂದ್ರಪ್ಪನವರು ಪ್ರಮುಖ ಕಾರಣ ಅಂತಕ್ಕಂಥದ್ದು ಒಂದು ಮಾತು. ತದನಂತರ ಇವತ್ತು 2023ರಲ್ಲಿ ಎರಡನೇ ಬಾರಿನೂ ಸಹ ಮುಖ್ಯಮಂತ್ರಿ ಆದರು. ಹೆಂಗೆ ಮುಖ್ಯಮಂತ್ರಿ ಆದರು ಅಂತಂದರೆ, ಇವತ್ತು ಸಿದ್ದರಾಮೋತ್ಸವ ಅಂತಕ್ಕಂಥದ್ದು 2022ರಲ್ಲಿ ಸಿದ್ದರಾಮಯ್ಯನವರ 75ನೇ ವರ್ಷದ ಏನು ಹುಟ್ಟುಹಬ್ಬದ ಆಚರಣೆ ಇತ್ತು, ಅದು ಸಿದ್ದರಾಮೋತ್ಸವ ಅಂತಕ್ಕಂಥದ್ದು. ಅದರ ಮೂಲ ಕಾರಣೀಕರ್ತ ಯಾರಾದರೂ ಇದ್ದರೆ ಅದು ಕೆಎಂ ರಾಮಚಂದ್ರಪ್ಪನವರು ಅಂತಕ್ಕಂಥದ್ದು. ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಮಾಡುವುದರ ಮುಖಾಂತರ ಇಡೀ ಭಾರತ ದೇಶದಲ್ಲಿಯೇ ಒಬ್ಬ ರಾಜಕಾರಣಿಗಳಿಗೆ ಅಷ್ಟು ಜನರು ಹುಟ್ಟುಹಬ್ಬಕ್ಕೆ ಆಚರಣೆಗೆ ಬರ್ತಾರೆ ಅಂತಕ್ಕಂಥದ್ದು ಅದು ಅಗೋಚರವಾದಂಥ ಶಕ್ತಿ. ಅದಕ್ಕೆ ಮೂಲ ಕಾರಣ ಅಂತಂದರೆ ಶ್ರೀಮಾನ್ ಕೆಎಂ ರಾಮಚಂದ್ರಪ್ಪನವರು. ಅದ್ರ ಜೊತೆಗೆ ಬರೇ ಸಮಾಜ, ಹಿಂದುಳಿದ ಸಮಾಜ ಅಂತಕ್ಕಂಥದಕ್ಕಿಂತ ಇವತ್ತು ಸಣ್ಣ ಪುಟ್ಟ ಶೋಷಿತ ಸಮುದಾಯ, ಇವತ್ತು ಮೂಲೆಯಲ್ಲಿರ್ತಕ್ಕಂಥ ಜನರಿಗೂ ಸಹ ಇವತ್ತಿನ ದಿವಸ ರಾಜ್ಯ ಮಟ್ಟದ ಸವಲತ್ತನ್ನು ಕೊಡಿಸಲಿಕ್ಕೆ ಕಾರಣೀಕರ್ತರಾಗಿರುವಂಥ ರಾಮಚಂದ್ರಪ್ಪನವರು ಈಗ ಪ್ರಸ್ತುತವಾಗಿ ಹಿಂದುಳಿದ ವರ್ಗದ ಒಕ್ಕೂಟದ ರಾಜ್ಯ ಅಧ್ಯಕ್ಷರಾಗಿ, ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಪ್ರಧಾನ ಸಂಚಾಲಕರಾಗಿ ಇನ್ನೂ 10 ಹಲವಾರು ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಇವತ್ತು ಲೋಕಸಭೆಯಲ್ಲಿ, ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿರಲಿ, ಪ್ರತಿಯೊಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬಾಗಿ, ಸಿದ್ದರಾಮಯ್ಯನವರ ಬೆನ್ನೆಲುಬಾಗಿ ಇವತ್ತು ಕೆಲಸ ಮಾಡಿದ್ದಾರೆ. ಅಂಥ ಒಬ್ಬ ವ್ಯಕ್ತಿಗೆ ಇವತ್ತಿನ ದಿವಸ ರಾಜ್ಯ ಸರ್ಕಾರಕ್ಕೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಆಗ್ರಹ ಮಾಡ್ಕೋತಾ ಇದ್ದೇವೆ. ಈ ಬಾರಿ 4 ಮಂದಿಯ ಏನು ವಿಧಾನ ಪರಿಷತ್ನಲ್ಲಿ ನಿವೃತ್ತರಾಗಿದ್ದಾರೆ, ಆ ಜಾಗಕ್ಕೆ ರಾಮಚಂದ್ರಪ್ಪನವರಿಗೆ ಒಬ್ಬರಿಗೆ ನೀವು ನೇಮಕ ಮಾಡಲೇಬೇಕು ಅಂತಕ್ಕಂಥ ಆಗ್ರಹ. ಇದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಹ ನಾವು ಈ ಒಂದು ಡೆಲಿಗೇಷನ್ ಮಾಡೋದ್ರ ಮುಖಾಂತರ ಮನವಿ ಕೊಡ್ತೇವೆ. ತದನಂತರ AICC ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆರವರಿಗೂ ಸಹ ರಾಮಚಂದ್ರಪ್ಪರವರ ಇವತ್ತು ಕಾಂಗ್ರೆಸ್ ಪಕ್ಷದ ಕೆಲಸ, ಸಮಾಜದ ಕೆಲಸ, ಧಾರ್ಮಿಕ ಕೆಲಸಗಳನ್ನು ಅವರಿಗೆ ಮನವರಿಕೆ ಮಾಡಿಕೊಡೋದ್ರ ಮುಖಾಂತರ ಇವರನ್ನು ಪ್ರಾಶಸ್ತ್ಯ ಕೊಡಬೇಕು, ಇವರಿಗೆ ಆಯ್ಕೆ ಮಾಡಬೇಕು ಅಂತಕ್ಕಂಥ ಆಗ್ರಹ ಸಂಘ ಮಾಡ್ತಾ ಇದ್ದಾರೆ. ನಮಸ್ಕಾರ.